ನೀವುಗಳು ಮಾಡದಂತ ನಿರ್ಲಕ್ಷ್ಯಕ್ಕೆ ಒಳ್ಳೆ ಹರಕೆ ಕುರಿ ತರ ಪೊಲೀಸರನ್ನ ವಜಾ ಮಾಡಿದ್ದಾಯ್ತು. ಆಮೇಲೆ ಆರ್ ಸಿ ಬಿಗೆ ಸಂಬಂಧಪಟ್ಟವ್ರನ್ನು ಕೂಡ ಬಂಧಿಸಿದ್ದು ಆಯ್ತು. ಇದೀಗ Virat Kohli ಬಂಧಿಸ್ಬೇಕಂತೆ. ಅವ್ರೇನ್ ಮಾಡೋದು ಅವ್ರೇನ್ ಮಾಡಿದ್ರು ಅಂತ ಆ ಕೂಗು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆ ಕೂಡ ಈಗ ಉದ್ಭವಿಸಿದೆ. Virat Kohli ಆಟ ಆಡಿದ್ರು, ಹದಿನೆಂಟು ವರ್ಷದ ಕನಸು, ಕಪ್ ಗೆಲ್ಸಿದ್ರು, ಅವ್ರೇನ್ ತಪ್ಪು ಮಾಡಿದ್ರು? ಸಂಬಂಧಪಟ್ಟಂತ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಕಳೆದ ಬುಧವಾರ rcb ವಿಜಯೋತ್ಸವದ ವೇಳೆ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಸಂಭವಿಸಿದ ಕಾಲ್ತುಳಿತ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಆ ದುರಂತದ ನೋವು ಕನ್ನಡಿಗರನ್ನ ಈಗಲೂ ಕಾಡ್ತಾ ಇದೆ. ಈ ನೋವಿನಲ್ಲಿ ಇನ್ನೂ ಕೆಲವು ದಿನಗಳನ್ನ ಕಳೆಯಬೇಕಿರುವುದು ಕನ್ನಡಿಗರ ದುರ್ದೈವ. ಅರೆಸ್ಟ್ ಆಗಬೇಕು Virat Kohli ಟ್ರೆಂಡ್. ಲಂಡನ್ಗೆ ಹಾರಿದವರ ಮೇಲ್ಯಾಕೆ ಕೋಪ? rcb ತಂಡಕ್ಕೆ ಚೊಚ್ಚಲ ಐಪಿಎಲ್ ಟ್ರೋಫಿ ತಂದುಕೊಟ್ಟ Virat Kohli ತಮ್ಮ ಪತ್ನಿ ಸಮೇತ ಇಂಗ್ಲೆಂಡ್ಗೆ ತೆರಳಿದ್ದಾರೆ. ಇದು ಕೆಲವು ಅಭಿಮಾನಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಅರೆಸ್ಟ್ Virat Kohli ಟ್ರೆಂಡ್ ಆಗಿದ್ದು, ಇಂತಹ ದುಃಖದ ಸಮಯದಲ್ಲಿ ಈ ಜೋಡಿ ಹೇಗೆ ವಿದೇಶ ಪ್ರವಾಸ ಕೈಗೊಳ್ಳಲು ಸಾಧ್ಯ ಅಂತ ಖಾರವಾಗಿ ಪ್ರಶ್ನಿಸಲಾಗುತ್ತಿದೆ. ಈ ದುರಂತಕ್ಕೆ ಸಂಬಂಧಿಸಿದಂತೆ ಈಗಾಗಲೇ rcb ಮಾರ್ಕೆಟಿಂಗ್ ಮುಖ್ಯಸ್ಥ ನಿಖಿಲ್ ಸೋಸಲೆಯವರನ್ನ ಬಂಧಿಸಲಾಗಿದೆ. ಆದರೆ Virat Kohli ಬಂಧನ ಯಾಕಿಲ್ಲ ಅಂತ ಹಲವು ನೆಟ್ಟಿಗರು ಆಕ್ರೋಶಭರಿತರಾಗಿ ಪ್ರಶ್ನಿಸಿದ್ದಾರೆ. Virat Kohli ವಿರುದ್ಧದ ಅರೆಸ್ಟ್ Virat Kohli ಟ್ರೆಂಡ್ ಅನ್ನ ಬಹುತೇಕ ಅಭಿಮಾನಿಗಳು ವಿರೋಧಿಸಿದ್ದಾರೆ. ಕಾಲ್ತುಳಿತ ಘಟನೆಗೂ ವಿರಾಟ್ ಕೊಹ್ಲಿಗೂ ಏನು ಸಂಬಂಧ ಅಂತ ಪ್ರಶ್ನಿಸಿದ್ದಾರೆ. News desk, Republic Kannada.
ನೀವುಗಳು ಮಾಡದಂತ ನಿರ್ಲಕ್ಷ್ಯಕ್ಕೆ ಒಳ್ಳೆ ಹರಕೆ ಕುರಿ ತರ ಪೊಲೀಸರನ್ನ ವಜಾ ಮಾಡಿದ್ದಾಯ್ತು. ಆಮೇಲೆ ಆರ್ ಸಿ ಬಿಗೆ ಸಂಬಂಧಪಟ್ಟವ್ರನ್ನು ಕೂಡ ಬಂಧಿಸಿದ್ದು ಆಯ್ತು. ಇದೀಗ Virat Kohli ಬಂಧಿಸ್ಬೇಕಂತೆ. ಅವ್ರೇನ್ ಮಾಡೋದು ಅವ್ರೇನ್ ಮಾಡಿದ್ರು ಅಂತ ಆ ಕೂಗು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆ ಕೂಡ ಈಗ ಉದ್ಭವಿಸಿದೆ. Virat Kohli ಆಟ ಆಡಿದ್ರು, ಹದಿನೆಂಟು ವರ್ಷದ ಕನಸು, ಕಪ್ ಗೆಲ್ಸಿದ್ರು, ಅವ್ರೇನ್ ತಪ್ಪು ಮಾಡಿದ್ರು? ಸಂಬಂಧಪಟ್ಟಂತ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಕಳೆದ ಬುಧವಾರ rcb ವಿಜಯೋತ್ಸವದ ವೇಳೆ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಸಂಭವಿಸಿದ ಕಾಲ್ತುಳಿತ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಆ ದುರಂತದ ನೋವು ಕನ್ನಡಿಗರನ್ನ ಈಗಲೂ ಕಾಡ್ತಾ ಇದೆ. ಈ ನೋವಿನಲ್ಲಿ ಇನ್ನೂ ಕೆಲವು ದಿನಗಳನ್ನ ಕಳೆಯಬೇಕಿರುವುದು ಕನ್ನಡಿಗರ ದುರ್ದೈವ. ಅರೆಸ್ಟ್ ಆಗಬೇಕು Virat Kohli ಟ್ರೆಂಡ್. ಲಂಡನ್ಗೆ ಹಾರಿದವರ ಮೇಲ್ಯಾಕೆ ಕೋಪ?
R C B ತಂಡಕ್ಕೆ ಚೊಚ್ಚಲ ಐಪಿಎಲ್ ಟ್ರೋಫಿ ತಂದುಕೊಟ್ಟ Virat Kohli ತಮ್ಮ ಪತ್ನಿ ಸಮೇತ ಇಂಗ್ಲೆಂಡ್ಗೆ ತೆರಳಿದ್ದಾರೆ. ಇದು ಕೆಲವು ಅಭಿಮಾನಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಅರೆಸ್ಟ್ Virat Kohli ಟ್ರೆಂಡ್ ಆಗಿದ್ದು, ಇಂತಹ ದುಃಖದ ಸಮಯದಲ್ಲಿ ಈ ಜೋಡಿ ಹೇಗೆ ವಿದೇಶ ಪ್ರವಾಸ ಕೈಗೊಳ್ಳಲು ಸಾಧ್ಯ ಅಂತ ಖಾರವಾಗಿ ಪ್ರಶ್ನಿಸಲಾಗುತ್ತಿದೆ. ಈ ದುರಂತಕ್ಕೆ ಸಂಬಂಧಿಸಿದಂತೆ ಈಗಾಗಲೇ rcb ಮಾರ್ಕೆಟಿಂಗ್ ಮುಖ್ಯಸ್ಥ ನಿಖಿಲ್ ಸೋಸಲೆಯವರನ್ನ ಬಂಧಿಸಲಾಗಿದೆ. ಆದರೆ Virat Kohli ಬಂಧನ ಯಾಕಿಲ್ಲ ಅಂತ ಹಲವು ನೆಟ್ಟಿಗರು ಆಕ್ರೋಶಭರಿತರಾಗಿ ಪ್ರಶ್ನಿಸಿದ್ದಾರೆ. Virat Kohli ವಿರುದ್ಧದ ಅರೆಸ್ಟ್ Virat Kohli ಟ್ರೆಂಡ್ ಅನ್ನ ಬಹುತೇಕ ಅಭಿಮಾನಿಗಳು ವಿರೋಧಿಸಿದ್ದಾರೆ. ಕಾಲ್ತುಳಿತ ಘಟನೆಗೂ ವಿರಾಟ್ ಕೊಹ್ಲಿಗೂ ಏನು ಸಂಬಂಧ ಅಂತ ಪ್ರಶ್ನಿಸಿದ್ದಾರೆ. News desk, Republic Kannada.
ನೀವುಗಳು ಮಾಡದಂತ ನಿರ್ಲಕ್ಷ್ಯಕ್ಕೆ ಒಳ್ಳೆ ಹರಕೆ ಕುರಿ ತರ ಪೊಲೀಸರನ್ನ ವಜಾ ಮಾಡಿದ್ದಾಯ್ತು. ಆಮೇಲೆ ಆರ್ ಸಿ ಬಿಗೆ ಸಂಬಂಧಪಟ್ಟವ್ರನ್ನು ಕೂಡ ಬಂಧಿಸಿದ್ದು ಆಯ್ತು. ಇದೀಗ Virat Kohli ಬಂಧಿಸ್ಬೇಕಂತೆ. ಅವ್ರೇನ್ ಮಾಡೋದು ಅವ್ರೇನ್ ಮಾಡಿದ್ರು ಅಂತ ಆ ಕೂಗು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆ ಕೂಡ ಈಗ ಉದ್ಭವಿಸಿದೆ. Virat Kohli ಆಟ ಆಡಿದ್ರು, ಹದಿನೆಂಟು ವರ್ಷದ ಕನಸು, ಕಪ್ ಗೆಲ್ಸಿದ್ರು, ಅವ್ರೇನ್ ತಪ್ಪು ಮಾಡಿದ್ರು? ಸಂಬಂಧಪಟ್ಟಂತ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಕಳೆದ ಬುಧವಾರ rcb ವಿಜಯೋತ್ಸವದ ವೇಳೆ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಸಂಭವಿಸಿದ ಕಾಲ್ತುಳಿತ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಆ ದುರಂತದ ನೋವು ಕನ್ನಡಿಗರನ್ನ ಈಗಲೂ ಕಾಡ್ತಾ ಇದೆ. ಈ ನೋವಿನಲ್ಲಿ ಇನ್ನೂ ಕೆಲವು ದಿನಗಳನ್ನ ಕಳೆಯಬೇಕಿರುವುದು ಕನ್ನಡಿಗರ ದುರ್ದೈವ. ಅರೆಸ್ಟ್ ಆಗಬೇಕು Virat Kohli ಟ್ರೆಂಡ್. ಲಂಡನ್ಗೆ ಹಾರಿದವರ ಮೇಲ್ಯಾಕೆ ಕೋಪ? rcb ತಂಡಕ್ಕೆ ಚೊಚ್ಚಲ ಐಪಿಎಲ್ ಟ್ರೋಫಿ ತಂದುಕೊಟ್ಟ Virat Kohli ತಮ್ಮ ಪತ್ನಿ ಸಮೇತ ಇಂಗ್ಲೆಂಡ್ಗೆ ತೆರಳಿದ್ದಾರೆ. ಇದು ಕೆಲವು ಅಭಿಮಾನಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಅರೆಸ್ಟ್ Virat Kohli ಟ್ರೆಂಡ್ ಆಗಿದ್ದು, ಇಂತಹ ದುಃಖದ ಸಮಯದಲ್ಲಿ ಈ ಜೋಡಿ ಹೇಗೆ ವಿದೇಶ ಪ್ರವಾಸ ಕೈಗೊಳ್ಳಲು ಸಾಧ್ಯ ಅಂತ ಖಾರವಾಗಿ ಪ್ರಶ್ನಿಸಲಾಗುತ್ತಿದೆ. ಈ ದುರಂತಕ್ಕೆ ಸಂಬಂಧಿಸಿದಂತೆ ಈಗಾಗಲೇ rcb ಮಾರ್ಕೆಟಿಂಗ್ ಮುಖ್ಯಸ್ಥ ನಿಖಿಲ್ ಸೋಸಲೆಯವರನ್ನ ಬಂಧಿಸಲಾಗಿದೆ. ಆದರೆ Virat Kohli ಬಂಧನ ಯಾಕಿಲ್ಲ ಅಂತ ಹಲವು ನೆಟ್ಟಿಗರು ಆಕ್ರೋಶಭರಿತರಾಗಿ ಪ್ರಶ್ನಿಸಿದ್ದಾರೆ. Virat Kohli ವಿರುದ್ಧದ ಅರೆಸ್ಟ್ Virat Kohli ಟ್ರೆಂಡ್ ಅನ್ನ ಬಹುತೇಕ ಅಭಿಮಾನಿಗಳು ವಿರೋಧಿಸಿದ್ದಾರೆ. ಕಾಲ್ತುಳಿತ ಘಟನೆಗೂ ವಿರಾಟ್ ಕೊಹ್ಲಿಗೂ ಏನು ಸಂಬಂಧ ಅಂತ ಪ್ರಶ್ನಿಸಿದ್ದಾರೆ. News desk, Republic Kannada.
ನೀವುಗಳು ಮಾಡಿದಂತ ನಿರ್ಲಕ್ಷ್ಯಕ್ಕೆ ಒಳ್ಳೆ ಹರಕೆ ಕುರಿ ತರ ಪೊಲೀಸರನ್ನ ವಜಾ ಮಾಡಿದ್ದಾಯ್ತು. ಆಮೇಲೆ ಆರ್ ಸಿ ಬಿಗೆ ಸಂಬಂಧಪಟ್ಟವ್ರನ್ನು ಕೂಡ ಬಂಧಿಸಿದ್ದು ಆಯ್ತು. ಇದೀಗ Virat Kohli ಬಂಧಿಸ್ಬೇಕಂತೆ. ಅವ್ರೇನ್ ಮಾಡೋದು ಅವ್ರೇನ್ ಮಾಡಿದ್ರು ಅಂತ ಆ ಕೂಗು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆ ಕೂಡ ಈಗ ಉದ್ಭವಿಸಿದೆ. Virat Kohli ಆಟ ಆಡಿದ್ರು, ಹದಿನೆಂಟು ವರ್ಷದ ಕನಸು, ಕಪ್ ಗೆಲ್ಸಿದ್ರು, ಅವ್ರೇನ್ ತಪ್ಪು ಮಾಡಿದ್ರು? ಸಂಬಂಧಪಟ್ಟಂತ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಕಳೆದ ಬುಧವಾರ rcb ವಿಜಯೋತ್ಸವದ ವೇಳೆ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಸಂಭವಿಸಿದ ಕಾಲ್ತುಳಿತ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಆ ದುರಂತದ ನೋವು ಕನ್ನಡಿಗರನ್ನ ಈಗಲೂ ಕಾಡ್ತಾ ಇದೆ. ಈ ನೋವಿನಲ್ಲಿ ಇನ್ನೂ ಕೆಲವು ದಿನಗಳನ್ನ ಕಳೆಯಬೇಕಿರುವುದು ಕನ್ನಡಿಗರ ದುರ್ದೈವ. ಅರೆಸ್ಟ್ ಆಗಬೇಕು Virat Kohli ಟ್ರೆಂಡ್. ಲಂಡನ್ಗೆ ಹಾರಿದವರ ಮೇಲ್ಯಾಕೆ ಕೋಪ? rcb ತಂಡಕ್ಕೆ ಚೊಚ್ಚಲ ಐಪಿಎಲ್ ಟ್ರೋಫಿ ತಂದುಕೊಟ್ಟ Virat Kohli ತಮ್ಮ ಪತ್ನಿ ಸಮೇತ ಇಂಗ್ಲೆಂಡ್ಗೆ ತೆರಳಿದ್ದಾರೆ. ಇದು ಕೆಲವು ಅಭಿಮಾನಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಅರೆಸ್ಟ್ Virat Kohli ಟ್ರೆಂಡ್ ಆಗಿದ್ದು, ಇಂತಹ ದುಃಖದ ಸಮಯದಲ್ಲಿ ಈ ಜೋಡಿ ಹೇಗೆ ವಿದೇಶ ಪ್ರವಾಸ ಕೈಗೊಳ್ಳಲು ಸಾಧ್ಯ ಅಂತ ಖಾರವಾಗಿ ಪ್ರಶ್ನಿಸಲಾಗುತ್ತಿದೆ. ಈ ದುರಂತಕ್ಕೆ ಸಂಬಂಧಿಸಿದಂತೆ ಈಗಾಗಲೇ rcb ಮಾರ್ಕೆಟಿಂಗ್ ಮುಖ್ಯಸ್ಥ ನಿಖಿಲ್ ಸೋಸಲೆಯವರನ್ನ ಬಂಧಿಸಲಾಗಿದೆ. ಆದರೆ Virat Kohli ಬಂಧನ ಯಾಕಿಲ್ಲ ಅಂತ ಹಲವು ನೆಟ್ಟಿಗರು ಆಕ್ರೋಶಭರಿತರಾಗಿ ಪ್ರಶ್ನಿಸಿದ್ದಾರೆ. Virat Kohli ವಿರುದ್ಧದ ಅರೆಸ್ಟ್ Virat Kohli ಟ್ರೆಂಡ್ ಅನ್ನ ಬಹುತೇಕ ಅಭಿಮಾನಿಗಳು ವಿರೋಧಿಸಿದ್ದಾರೆ. ಕಾಲ್ತುಳಿತ ಘಟನೆಗೂ ವಿರಾಟ್ ಕೊಹ್ಲಿಗೂ ಏನು ಸಂಬಂಧ ಅಂತ ಪ್ರಶ್ನಿಸಿದ್ದಾರೆ. News desk, Republic Kannada.